ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಸೀಸನ್ 12 ಅಂತೂ ಅದ್ಭುತವಾಗಿ ಮೂಡಿ ಬರ್ತಿದೆ ಅಂತ ಹೇಳ್ಬೋದು. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಿಂದನೇ ಅಂತಲೇ ಹೇಳ್ಬೋದು. ನಿನ್ನೆನೇ ಸ್ಟಾರ್ಟ್ ಆಗಿದೆ ಬಿಗ್ ಬಾಸ್, ಸಂಡೇಯಿಂದ ಸ್ಟಾರ್ಟ್ ಆಗಿದೆ. ಆಗಲೇ ನಿನ್ನೆಯಿಂದಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಲೇ ಹೇಳ್ಬೋದು ಬಿಗ್ ಬಾಸ್. ಏನಿದು ಟ್ವಿಸ್ಟ್ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಏನಿದು ಪ್ರಕ್ರಿಯೆ ಅನ್ನೋದ್ರ ಕೂಡ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ 12 ಇಷ್ಟು ಸೀಸನಿಗೆ ಹೋಲ್ಸ್ಕೊಂಡ್ರೆ ಈ ಸೀಸನ್ ಸ್ವಲ್ಪ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು. ಮೊದಲೇ ಹೇಳಿದರು ಅವರು, ನಾನು ಈ ಸೀಸನ್ ನೋಡಿದ್ದೀನಿ, ನನಗೆಲ್ಲ ಗೊತ್ತು ಬಿಗ್ ಬಾಸ್ ಬಗ್ಗೆ ಅನ್ನೋದು ನಮ್ಮ ದಡ್ತನ. ಯಾಕಂದರೆ ಬಿಗ್ ಬಾಸೇ ತಲೆನೇ ಬೇರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಿನ್ನೆ ನೋಡಿರ್ಬೋದು ನೀವು, ಬಂದ ದಿವಸನೇ ಒಬ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ ಬಿಗ್ ಬಾಸ್. ಹೌದು, ನಾಮಿನೇಷನ್ ಪ್ರಕ್ರಿಯೆ 3 ಜನ ಇದ್ದರು, ಸ್ಪಂದನ, ಮಾಳು ಹಾಗೂ ಇವರು ರಕ್ಷಿತಾ ಅವರು. ಈ 3 ಜನದಲ್ಲಿ ಯಾರೂ ಹೋಗಲ್ಲ ಅಂದ್ಕೊಂಡಿದ್ರು. ಆದರೆ ಬಿಗ್ ಬಾಸ್ ಏನು ಟ್ವಿಸ್ಟ್ ಕೊಟ್ಟರು, ಒಂಟಿಯಾಗಿ ಬಂದಿರೋ ಸದಸ್ಯರು ಒಬ್ಬರನ್ನ ಇವ್ರು 3 ಜನರು ಒಬ್ಬರನ್ನ ನಾಮಿನೇಟ್ ಮಾಡಿ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಅಂತಿದ್ರು. ಆದರೆ ಎಲ್ಲರೂ ಅಂದ್ಕೊಂಡಿದ್ರು, ಜನರೆಲ್ಲರೂ, ಬಿಗ್ ಬಾಸ್ ಫ್ಯಾನ್ಸ್ ಎಲ್ಲರೂ ಯಾರನ್ನು ಕಳಿಸಲ್ಲ ಬಂದಿದ್ದಾನೆ ಅಂತ. ಆದರೆ ನಿನ್ನೆ ನೋಡಿರ್ಬೋದು, ರಕ್ಷಿತಾ ಶೆಟ್ಟಿ ಅವರು ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರು ಎಲಿಮಿನೇಟ್ ಆಗಿದ್ದಾರಾ, ಇಲ್ಲಾಂದರೆ ಸೀಕ್ರೆಟ್ ರೂಮ್ ಆಗಿದ್ದಾರಾ, ಇಲ್ಲಾಂದರೆ ಈ ಸಂಡೇ ಬರ್ತಾರಾ ಅಂತ ಕಾದು ನೋಡ್ಬೇಕು. ಯಾಕಂದರೆ ತುಂಬ ಜನ ಹೇಳ್ತಿದ್ದಾರೆ ರಕ್ಷಿತಾ ಅವ್ರು ಬೇಕು, ಇದು ಮೋಸ, ಇದು ಬಂದ ಕೂಡಲೇ ಹೆಂಗೆ ಕಳಿಸ್ತೀರ ನೀವು ಅಂತ ಹೇಳಿ. ಅವ್ರು ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅವ್ರು ಬರ್ತಾರ ಅನ್ನೋದು ಕೂಡ ನಂಬಿಕೆ ಇದೆ. ಎಲ್ಲೂ ಲೈವ್ನಲ್ಲಿ ಇವತ್ತು ಕಾಣ್ತಿಲ್ಲ ಅವರು, ನಿನ್ನೆ ಲೈವ್ನಲ್ಲಿ ಕೂಡ ಕಾಣಲಿಲ್ಲ ಅವರು. ಇನ್ನೊಂದು ವಿಷಯ ಏನಂತಂದರೆ, ಕಳೆದ ಸೀಸನ್ ಅಂದರೆ ಬಿಗ್ ಬಾಸ್ ಸೀಸನ್ 11ನಲ್ಲಿ ಲೈವ್ ಅಪ್ಡೇಟ್ ಇರಲಿಲ್ಲ. ಆದರೆ ಬಿಗ್ ಬಾಸ್ ಸೀಸನ್ Kannada 2ನಲ್ಲಿ ಲೈವ್ ಅಪ್ಡೇಟ್ ಇದೆ. ಹೌದು, ಜಿಯೋ ಹಾಟ್ಸ್ಟಾರ್ನಲ್ಲಿ 24/7 ನೀವು ಬಿಗ್ ಬಾಸ್ನ ನೋಡ್ಬೋದು. ಯಾರೆಲ್ಲ ನಿನ್ನ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡು 24x7 ನೀವು ಬಿಗ್ ಬಾಸ್ ಅಪ್ಡೇಟ್ ಬಗ್ಗೆ ತಿಳ್ಕೊಬೋದು. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಬಿಗ್ ಬಾಸ್ ಫಿನಾಲೆ ಯಾವಾಗಲೂ ಒಂದು ಫಿನಾಲೆ ಇರ್ತಿತ್ತು ಪ್ರತಿ ಸೀಸನಲ್ಲಿ. ಆದರೆ ಈ ಸೀಸನಲ್ಲಿ 2 ಫಿನಾಲೆ ಮಾಡ್ತಿದ್ರು ಅಂತ ಹೇಳ್ಬೋದು. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಅದು ಬಂದು 3ನೇ ವಾರ, ಅಂದರೆ ಈ ವಾರ ಬಿಟ್ಟು ಇನ್ನು 2 ವಾರ ಅನಿಸುತ್ತೆ. ಆ 2 ವಾರದಲ್ಲಿ ಫಿನಾಲೆ ನಡೆಯುತ್ತೆ. ಇನ್ನೊಂದು ಮಿಡ್ ಫಿನಾಲೆ ಅಂತಲೇ ಹೇಳ್ಬೋದು. ಇದನ್ನು ಫಿನಾಲೆಗೆ ಮುಂಚೆ ಒಂದು ಮಿಡ್ ಫಿನಾಲೆ ಅಂತಲೇ ಹೇಳ್ಬೋದು. ಈ ಫಿನಾಲೆಯಲ್ಲಿ ಏನಂದರೆ ಒಂಟಿ ಜಂಟಿ ಇರ್ತಾರಲ್ಲ, ಈಗ ಒಬ್ಬರು ಜಂಟಿಯಾಗಿರ್ತಾರಲ್ಲ, ಜಂಟಿಯಾಗಿ ಇರೋ ಏನಾದರೂ ಎಲಿಮಿನೇಟ್ ಆದರೆ ಅವ್ರ ಜೊತೆ ಪಾರ್ಟ್ನರ್ ಆಗಿರ್ತಾರಲ್ಲ ಜಂಟಿಯಾಗಿ, ಅವ್ರ ಸುತ್ತನೂ ಮನೆಗೆ ಹೋಗ್ತಾರೆ. ಆ ರೀತಿ ಫಿನಾಲೆ ಅಂತಲೇ ಹೇಳ್ಬೋದು. ಇದರಲ್ಲಿ ಯಾರು ಉಳ್ಕೊತಾರೆ ಅನ್ನೋದ್ರ ಬಗ್ಗೆ ತುಂಬಾ ಕುತೂಹಲ ಇದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಫುಲ್ ಟ್ವಿಸ್ಟ್ ಕೊಟ್ಟಿದ್ರು ಅಂತ ಹೇಳ್ಬೋದು. ಎಲ್ಲರ ಮುಖದಲ್ಲಿ ಒಂದು ಟೆನ್ಷನ್, ಗಾಬರಿ ಕಾಣ್ತಿದೆ ಅಂತಲೇ ಹೇಳ್ಬೋದು. ಅವ್ರ ಮುಖದಲ್ಲೂ ಅಲ್ಲ, ಜನರಲ್ಲಿ ಕೂಡ ಅಷ್ಟೇ ಮನಸ್ಸಲ್ಲಿ ಗಾಬರಿ ಇದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇನ್ನೊಂದು ಏನಂತಂದರೆ, ಇಲ್ಲಿ ಈಗ 3ನೇ ವಾರ ಫಿನಾಲೆ ಮಾಡ್ತಾರಲ್ಲ, ಆ ಫಿನಾಲೆಯಲ್ಲಿ ಕೆಲವೊಬ್ರು ಜನನ ಎಲಿಮಿನೇಟ್ ಮಾಡೇ ಮಾಡ್ತಾರೆ, ಅದಂತೂ ನಿಜ.
ಆ ಎಲಿಮಿನೇಟ್ ಆಗ್ತಾರಲ್ವ, ಆ ಜಾಗದಲ್ಲಿ ಹೊಸ ಕಂಟೆಸ್ಟೆಂಟ್ಗಳನ್ನ ಆ್ಯಡ್ ಮಾಡ್ತಾರೆ. ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಯಾವಾಗಲೂ ಇವಾಗ 100 ಡೇಸ್ ಇದೆ ಅಂದರೆ 50 ಡೇಸಿಗೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ನ ಕರ್ಕೊತಿದ್ರು. ಈಗ ಆಗಲ್ಲ. ಹೆಂಗಂದರೆ ಇವಾಗ 3 ವೀಕಿಗೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ನ ಕರ್ಕೊಬೋದು ಅನಿಸುತ್ತೆ. ಯಾಕಂತಂದರೆ ನೋಡಿರ್ಬೋದು, ಈ ಸಲ ಸ್ಟಾರ್ಟಿಂಗ್ ಪ್ರೊಮೋದಲ್ಲಿ ಹೇಳಿದ್ರು, ನೀವು ಅಂದ್ಕೊಂಡಂಗಲ್ಲ, ನಾನು 11 ಸೀಸನ್ ನೋಡಿದ್ದೀನಿ, ನಾನು ಬಿಗ್ ಬಾಸ್ ಬಗ್ಗೆ ಎಲ್ಲ ಗೊತ್ತು ಅನ್ನೋದು ನಮ್ಮ ಮೂರ್ಖತನ ಅಂತಲೇ ಬಿಗ್ ಬಾಸ್ ಆ ರೀತಿ ಪ್ರೋಮೋಸ್ ತನೂ ಮಾಡಾಕಿದ್ರು. ಅದೇ ರೀತಿ ಅಂತಲೇ ಹೇಳ್ಬೋದು. ಇವಾಗ ಯಾರ್ಯಾರೆಲ್ಲ ಹೋಗ್ಬೋದು ಅನ್ನೋದ್ರ ಬಗ್ಗೆ ತುಂಬಾ ಕುತೂಹಲ ಇದೆ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಈ ಟ್ವಿಸ್ಟ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು? ನಿನ್ನೆ ಒಂದು ಎಪಿಸೋಡ್ ನೋಡಿದ್ರೆ ನಿನ್ನೆ ಎಪಿಸೋಡ್ ಹೇಗೆ ಅನಿಸ್ತು ಅಂತಲೂ ಕಮೆಂಟ್ ಮಾಡಿ. ಅದಲ್ಲದೆ ರಕ್ಷಿತಾ ಅವರು ಹೋಗಿದ್ದು ಮನೆಗೆ ನಿಮಗೆ ಏನು ಅನಿಸ್ತು, ಇಷ್ಟು ಬೇಗ ಎಲಿಮಿನೇಟ್ ಮಾಡಿದ ಬಗ್ಗೆ ನಿಮಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟೇ ಅಪ್ಡೇಟ್ಗಳಿಗಾಗಿ. ಬಾಯ್.